ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ತಾಂಡವ್, ಶ್ರೇಷ್ಠ, ಭಾಗ್ಯ ಮೂವರು ಕೂಡ ಒಂದೇ ಹೋಟೆಲ್ನಲ್ಲಿದ್ದಾರೆ. ಆ ಕಡೆ ಕುಸ್ಮಾ ಕೆಲಸ ಬಿಟ್ಟು ಹೋಗ್ತಿದ್ದಾರೆ. ಅಂಥದ್ದೇನಾಯಿತು, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಸಿಟಿ ಸ್ಟಾರ್ ಹೋಟೆಲ್ಗೆ ಬಂದಿದ್ದಾಳೆ. ಈ ಕಡೆ ಭಾಗ್ಯಗೆ ಇಲ್ಲಿ ಸೂಪರ್ವೈಸರ್ ಡೆಕೋರೇಷನ್ ಸಂಬಂಧಪಟ್ಟಂತೆ ವೆಡ್ಡಿಂಗ್ ಪ್ಲ್ಯಾನರ್ ಆಗಿರೋದ್ರಿಂದ, ಅದರಲ್ಲಿ ಸ್ಪೆಷಲೈಸೇಷನ್ ಮಾಡಿರೋದ್ರಿಂದ ಅದರಲ್ಲಿ ನೀವು ಕಂಟಿನ್ಯೂ ಆಗಿ ಅಂತ ಹೇಳಿದ್ದಾರೆ. ಇದರಿಂದ ನೀವು ಅದನ್ನು ತುಂಬ ಚೆನ್ನಾಗಿ ಮಾಡ್ತೀರಂತೆ, ಆಲ್ the best ಅಂತ ಹಿತ ಕೂಡ ಹೇಳ್ತಾಳೆ. ಏನಪ್ಪ ಭಗಾಯ ಅಂತಾರೆ, ಏನೇನೋ ಹೇಳ್ತಾರೆ, ಸ್ಪೆಷಲೈಸೇಷನ್ ಏನು ಮಾಡಲಿ ನಾನು ಅಂತ ಅನ್ಕೋತಿದ್ದಾಳೆ. ಜೊತೆಗೆ ತನ್ನ ಕೊಲೀಗ್ಸ್ ಹೇಗೆ ಟೇಬಲ್ನ ಅಟೆಂಡ್ ಮಾಡ್ತಿದ್ದಾರೆ ಅನ್ನೋದನ್ನು ಅಬ್ಸರ್ವ್ ಮಾಡ್ತಿದ್ದಾರೆ. "Welcome to City Life Star Hotel" ಅಂತ ಹೇಳೋದು, ಜೊತೆಗೆ "How can I help you" ಅಂತ ಹೇಳೋದು, ಎಲ್ಲವನ್ನ ಕೂಡ ಬರ್ಕೊಂಡು ಪ್ರಾಕ್ಟೀಸ್ ಮಾಡ್ತಿದ್ದಾಳೆ. ಜೊತೆಗೆ ಇಲ್ಲಿ ಶ್ರೇಷ್ಠ ಬಂದಿದೆ. ರಿಸೆಪ್ಷನಿಸ್ಟ್ ಹತ್ರ ವೆಡ್ಡಿಂಗ್ ವೆನ್ಯೂ ಇನ್ಫಾರ್ಮೇಷನ್ ಬಗ್ಗೆ ತಿಳ್ಕೊಬೇಕಿತ್ತು, ಅದಕ್ಕೋಸ್ಕರ ಬಂದೆ, ಮೀಟಿಂಗ್ ಇತ್ತು ಅಂತ ಹೇಳಿದಕ್ಕೆ ವೆಯ್ಟ್ ಮಾಡ್ತೀರಿ, ಬರ್ತಾರೆ ಅಂತ ಹೇಳ್ತಾರೆ. ಶ್ರೇಷ್ಠಗೆ ತಾಂಡವ್ ಕಾಲ್ ಮಾಡಿದೆ, ಎಲ್ಲಿದ್ಯಾ ತಾಂಡವ್ ಅಂದಾಗ ಇಲ್ಲೇ ಔಟ್ಸೈಡ್ ಇದ್ದೀನಿ, ಯಾಕೆ ಇಷ್ಟು ಅರ್ಜೆಂಟ್ ಮಾಡ್ತಿದ್ಯಾ, ಎಲ್ಲಿದ್ಯಾ ಹೇಳು, ಅಲ್ಲಿಗೆ ಬರ್ತೀನಿ ಅಂತದಾಗ ಇಲ್ಲಿ ವೆಯ್ಟ್ ಮಾಡ್ತಿದ್ದೀನಿ, ಇಲ್ಲೇ ಬಾ ಅಂತ ಹೇಳಿ ಕರೀತಾಳೆ ಶ್ರೇಷ್ಠ. ಅಷ್ಟರಲ್ಲಿ ಈ ಕಡೆ ಸೂಪರ್ವೈಸರ್ ಏನ್ರಿ ಮಾಡ್ತಿದ್ರ ಭಗಾಯ, ಎಷ್ಟು ಹೇಳಿದ್ರು ಕೂಡ ಕೇಳಲ್ವಲ್ಲ, ಅಲ್ಲಿ ವೆಡ್ಡಿಂಗ್ ಬಂದಿದ್ದಾರೆ, ಅವ್ರನ್ನ ಹೋಗಿ ಅಟೆಂಡ್ ಮಾಡಿ. ಈ ಬಾರಿ ಅಂತೂ ಖಂಡಿತ ಯಾವುದೇ ಕಾರಣಕ್ಕೂ ಕ್ಷಮಿಸೋದಿಲ್ಲ. ಎಷ್ಟು ಬಾರಿ ವಾರ್ನ್ ಮಾಡೋಕ್ಕಾಗತ್ತಾ ನಿಮಗೆ, ಎಷ್ಟು ಬಾರಿ ಎಕ್ಸ್ಕ್ಯೂಸ್ ಕೊಡೋಕ್ಕಾಗತ್ತಾ, ಇದೇ ಲಾಸ್ಟ್ ಎಕ್ಸ್ಕ್ಯೂಸ್ ಆಗಿರತ್ತೆ ನಿಮಗೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಯಾಕೆ ಅವ್ರನ್ನ ನನ್ನ ಭಗಾಯ ಅಂತಾರೆ, ವಿಷಯ ಹೇಳಿ ಭಾಗ್ಯ ಅನ್ನೋಣ ಅಂದ್ರೆ ತುಂಬ ಕೋಪ ಮಾಡಿಕೊಂಡು ಬೈದ್ಬಿಡ್ತಾರೆ. ಅದಕ್ಕೋಸ್ಕರ ಈ ಕೆಲಸನ ತುಂಬ ಅಚ್ಚುಕಟ್ಟಾಗಿ ಮಾಡಿದರೆ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಆನಂತರ ನಾನು ಏನು ಹೇಳಬೇಕು ಅದನ್ನು ನಾನು ಕೂಡ ಹೇಳ್ಬೋದು ಅಂತ ಭಾಗ್ಯ ಅನ್ಕೋತಾಳೆ. ನಂತರ ಅದೇ ರೀತಿಯಾಗಿ ಈ ಕಡೆ ಭಾಗ್ಯ ಅವನ್ನ ಅಟೆಂಡ್ ಮಾಡಬೇಕು ಅಂತ ಹೋಗುವಷ್ಟರಲ್ಲಿ ಶ್ರೇಷ್ಠ ಯಾರ್ದೋ ಜೊತೆ ಮಾತಾಡ್ತಿರ್ತಾಳೆ. ನಂತರ ಮೇಡಮ್ ಅಂತ ಹೇಳ್ತದಾಗೆ ಒಂದು ನಿಮಿಷ ಅಂತ ಹೇಳಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಭಾಗ್ಯಗೆ, ಶ್ರೇಷ್ಠ ಅವರ ಬಂದಿರೋದು, ಇವ್ರ ಜೊತೆ ಈಗ ನಾನು ಇನ್ಫಾರ್ಮೇಷನ್ ಕೊಡಬೇಕಾಗಿರೋದಾ, ಅಯ್ಯೋ ಏನಪ್ಪ ಮಾಡಲಿ, ಇವ್ರು ಏನಾದರೂ ವಿಷಯ ಗೊತ್ತಾಗಿ ಮನೆಯವ್ರಿಗೆ ಹೇಳಿದ್ರೆ ಇಲ್ಲ, ಯಾವುದೇ ಕಾರಣಕ್ಕೂ ಈ ವಿಷಯ ಮನೆಯವ್ರಿಗಂತೂ ಗೊತ್ತಾಗಲೇಬಾರ್ದು, ಗೊತ್ತಾದರೆ ರಾದ್ಧಾಂತ ಆಗ್ಬಿಡುತ್ತೆ, ಈಗ ಏನು ಮಾಡಲಿ ಅಂತ ಹೆದರ್ಕೋತಿದ್ದಾಳೆ. ಅಷ್ಟರಲ್ಲಿ ಶ್ರೇಷ್ಠ ಟರ್ನ್ ಆಗಿದೆ. ಒಂದು ನಿಮಿಷ ಸಾರಿ ವೆಯ್ಟ್ ಮಾಡಿಸ್ದೆ ಅಂತ ಹೇಳ್ತಿರುವಷ್ಟರಲ್ಲಿ ಭಾಗ್ಯ ಆ ಕಡೆ ಟರ್ನ್ ಆಗಿದೆ, ಹೋಗೇ ಬಿಡ್ತಾಳೆ ಮುಖ ಮುಚ್ಕೊಂಡು. ಏನಿದು, ಯಾಕೆ ಈ ರೀತಿ ಹೋದ್ರು ಅಂತ ಅನ್ಕೊಳ್ಳೋಷ್ಟರಲ್ಲಿ ತಾಂಡವ್ ಕೂಡ ಅಲ್ಲಿಗೆ ಬರ್ತಾರೆ. ನಂತರ ಆ ಕಡೆ ಕುಸ್ಮಾ ಆಂಟಿ ಹೇಗೆ ತರಕಾರಿ ಕಟ್ ಮಾಡಬೇಕು, ನೀನು ಹೆಡ್ ಶೆಫ್ ಹೇಳ್ದಾಗೆಲ್ಲ ಅಷ್ಟಷ್ಟಪ್ಪ ಮಾಡಬಾರ್ದು ಅಂತ ಹೇಳಿ ಸಣ್ಣಗೆ ಹೇಗೆ ಹೆಚ್ಚಬೇಕು ಅನ್ನೋದನ್ನ ಹೇಳ್ಕೊಡ್ತಿದ್ರೆ ಈ ಕಡೆ ಹೆಡ್ ಶೆಫ್ಗಂತೂ ಫುಲ್ ಕೆಂಡ ಕಾರ್ತಿದ್ದಾರೆ. ಅಷ್ಟರಲ್ಲಿ ಚಟ್ನಿ ಬೇಕು ಅಂತ ಕೇಳಿದಕ್ಕೆ ಹೆಡ್ ಶೆಫ್ ಹಳಸಲ ಚಟ್ನಿನ ಕೊಡ್ತಾರೆ. ನಂತರ ಆ ವ್ಯಕ್ತಿ ಕೂಗಾಡ್ತಿದ್ದಾರೆ, ಕಿರ್ಚಾಡ್ತಿದ್ದಾರೆ. ಕೊಡೋಕ್ಕೂ ಮುನ್ನ ಟೇಸ್ಟ್ ನೋಡಿ ಕೊಡಬೇಕು ಅಂತ ಗೊತ್ತಾಗಲ್ವಾ, ಯಾರೇ ಮಾಡಿದ್ದು ಇದನ್ನು ಅಂದಾಗ ಕುಸುಮಾ ಆಂಟಿ ನಾನೇ ಮಾಡಿದ್ದು ಅಂತ ಬರ್ತಾರೆ. ಏನಪ್ಪ ಆಯಿತು ಅಂದದಕ್ಕೆ ಇದೇನು ಚಟ್ನಿನ ಹಳಸ್ಕೊಂಡಿದೆ, ಇಂಥದ್ದನ್ನೆಲ್ಲ ಕೊಟ್ಟಿದ್ರಲ್ಲ ಅಂದದಕ್ಕೆ ನಿನ್ನ ನಾಲ್ಗೆ ರುಚಿ ಸರಿ ಇಲ್ವೇನೋ, ಇಲ್ಲಿರೋರು ಎಲ್ಲರೂ ಕೂಡ ತಿಂದಿದ್ದಾರೆ, ಅವರೆಲ್ಲರೂ ಕೂಡ ಚೆನ್ನಾಗಿದೆ ಅಂತಾನೆ ಹೇಳಿದ್ರು, ಅಂದಮೇಲೆ ನೀನೇ ಹೇಳ್ತಿದ್ಯಾ ಅಂದರೆ ನಿಂದೇ ನಾಲ್ಗೆ ರುಚಿ ಸರಿ ಇಲ್ಲ.
ಸರಿ ಇಲ್ಲ. ಜೊತೆಗೆ ನನ್ಗೆ ಎಂಥ ಫ್ಯಾನ್ಸ್ ಇದ್ದಾರೆ ಗೊತ್ತಾ? ಪಕ್ಕದ ಹೋಟೆಲ್ಗೆ ನಾನು ಮಾಡಿರೋ ಒತ್ಶಾವ್ಗೆ ರಸಾಯನನ ತಗೊಂಡು ಹೋಗ್ತಾರೆ. ನಾನು ಅಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀನಿ, ನನ್ನ ಅಡುಗೆ ಬಗ್ಗೆ ಕಮೆಂಟ್ ಮಾಡ್ತಿದ್ಯಾ ಅಂತ ಕುಸುಮಾರು ಹೇಳ್ತಿದ್ದಾರೆ. ಅಷ್ಟರಲ್ಲಿ ಹೆಡ್ ಶೆಫ್ ಬರ್ತಾರೆ. ಈ ಕಡೆ ಹೋಟೆಲ್ ಓನರ್ ಕೂಡ ಬರ್ತಾರೆ. ಏನಪ್ಪ ರಿಪ್ಲೇಸ್ ಮಾಡ್ತೀವಿ, ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಿದ್ರೆ ಏನೂ ಕೂಡ ಬೇಡ ಅಂತ ಹೇಳ್ತಾರೆ. ನೋಡಮ್ಮ, ಜನಗಳ ಜೊತೆ ಹೇಗೆ ನಡ್ಕೋಬೇಕು ಅಂತ ಗೊತ್ತಾಗಲ್ವಾ ಕುಸುಮ ನಿಂಗೆ ಅಂತ ಹೇಳ್ತಿದ್ದಾರೆ ಓನರ್ ಅಂಕಲ್. ಜೊತೆಗೆ ಈ ಅಮ್ಮ ಅಧಿಕಾರ ಚಲಾಯಿಸ್ತಿದ್ದಾಳೆ ಮನೆ ಅಂತ ಅನ್ಕೊಂಡ್ಬಿಡ್ತಾಳೆ ಅಂತಿದ್ರೆ, ಏನಯ್ಯ ಏನು ಮಾತಾಡ್ತಿದ್ಯಾ ನೀನು ನನ್ನ ಬಗ್ಗೆ ಅಂತ ಕುಸುಮ ಅವ್ರು ಹೇಳ್ತಿದ್ದಾರೆ. ಅವ್ನು ಏನು ಹೇಳ್ತಿದ್ದಾನೆ, ಸರಿಯಾಗಿ ಹೇಳ್ತಿದ್ದಾನೆ ಅಂತ ಓನರ್ ಕೂಡ ಹೇಳ್ತಾರೆ. ನಂತರ ಅಡುಗೆ ಮನೆ ಒಳಗಡೆಗೆ ಹೋಗ್ತಾರೆ. ನಂತರ ಏನು ಸರ್ ಇದು, ಬೆಳಿಗ್ಗೆಯಿಂದ ಆ ರೀತಿಯೆಲ್ಲ ನನ್ನ ಹೊಗಳ್ಕೊಂಡು ನನ್ನ ಪರ ಮಾತಾಡಿ ಇವಾಗ ನೋಡಿದ್ರೆ ಈ ರೀತಿ ನಡ್ಕೋತಿದ್ರಲ್ಲ ಅಂದಾಗ, ಇನ್ನೇನಮ್ಮ, ಕೆಲವೊಂದು ಸೂಕ್ಷ್ಮಗಳು ನಿನಗೆ ಅರ್ಥ ಆಗಬೇಕಾಗತ್ತೆ. ಜೊತೆಗೆ ನೀನು ತುಂಬ ಒಳ್ಳೆ ಕೆಲಸಗಾರ್ತಿ, ಅಚ್ಚುಕಟ್ಟಾಗಿ ಅಡುಗೆ ಮಾಡ್ತೀಯ, ಅದರಲ್ಲಿ ಎರಡನೇ ಮಾತಿಲ್ಲ. ಆದರೂ ಕೂಡ ಜನಗಳ ಜೊತೆ ಹೇಗೆ ನಡ್ಕೋಬೇಕು ಅನ್ನೋದನ್ನ ಕಲ್ತ್ಕೋಬೇಕಾಗತ್ತೆ ಅಂತಾರೆ. ಸರ್, ನಾನು ತಪ್ಪು ಮಾಡಿಲ್ಲ ಅಂದಾಗ, ಇಲ್ಲ ಈ ಮನೆ ಅದನ್ನು ಕೊಟ್ಟಿದ್ದು ಅಂತ ಹೆಡ್ ಶೆಫ್ ಹೇಳ್ತಿದ್ದಾರೆ. ಸುಳ್ಳು ಅಂತ ಹೇಳ್ತಿದ್ರು ಕೂಡ, ಇಲ್ಲಮ್ಮ ತಪ್ಪು ಮಾಡಿಬಿಟ್ಟು ಒಪ್ಕೊಳ್ದೆ ಏನಿಂದಲ್ಲ ಅಂತ ಹೆಡ್ ಶೆಫ್ ಹೇಳಿದಕ್ಕೆ, ಇಲ್ಲ ನಾನು ತಪ್ಪು ಮಾಡಿಲ್ಲ ಅಂದಮೇಲೆ ಒಪ್ಕೊಳ್ಳೋ ಮಾತೇ ಇಲ್ಲ ಅಂತ ಕುಸುಮವ್ರು ಹೇಳ್ತಾರೆ. ಜೊತೆಗೆ ಟೇಸ್ಟ್ ಮಾಡಿ ಚಟ್ನಿ ನೋಡಿದಾಗ, ಏನು ಅಳಸ್ಲು ಆಗಿದೆಯಲ್ಲ, ಇಂಥದ್ದನ್ನ ಯಾರಾದರೂ ಕೊಡ್ತಾರಾ ಅಂದಾಗ, ಇಲ್ಲ ಸರ್ ನಾನು ಕೊಟ್ಟಿಲ್ಲ, ದಯವಿಟ್ಟು ನನ್ನ ಮಾತನ್ನ ನಂಬಿ, ಎಂದೂ ಕೂಡ ನಾನು ಅನ್ನಪೂರ್ಣೇಶ್ವರಿನ ಆರಾಧಿಸೋಳು, ಅಂಥದ್ರಲ್ಲಿ ಅಳಸ್ಲು ಊಟನ ನಾನು ಎಂದೂ ಕೂಡ ಯಾರಿಗೂ ಕೊಟ್ಟವಳಲ್ಲ ಅಂತ ಕುಸುಮ ಅವ್ರು ಹೇಳ್ತಾರೆ. ನಂತರ ಈ ಕಡೆ ಆದರೂ ನಮ್ಮ ದರ್ಶಿನಿ ಸೀಕ್ರೆಟ್ ಕೂಡ ಯಮ್ಮ ಬಿಟ್ಕೊಟ್ಟಿದೆ ಅಂತ ಹೆಡ್ ಶೆಫ್ ಹೇಳ್ತಾರೆ. ನೋಡಮ್ಮ, ನಮ್ಮದು ಅವ್ರದ್ದು ಬಿಸ್ನೆಸ್ ಮ್ಯಾಟರು, ನಾವು ವರ್ಕ್ಶಾಪ್ಗೆ ಕೊಡ್ತೀವಿ, ಅವ್ರು ನಮಗೆ ದುಡ್ಡು ಕೊಡ್ತಾರೆ, ಒಳ್ಳೆ ಬಿಸ್ನೆಸ್ ಆಗುತ್ತೆ, ಅದನ್ನು ಎಲ್ಲರ ಮುಂದೆ ಹೇಳೋದು ತಪ್ಪಮ್ಮ, ಈ ಸೂಕ್ಷ್ಮಗಳು ನಿಂಗೆ ಅರ್ಥ ಆಗಬೇಕು ಅಂತಾರೆ. ದಯವಿಟ್ಟು ಕ್ಷಮಿಸ್ಬಿಡಿ ಸರ್, ನನ್ಗೆ ಗೊತ್ತಾಗಲಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ನೀವು ಒಂದು ಚಿಕ್ಕ ವಿಷಯದಲ್ಲೇ ನನ್ನ ಅನುಮಾನ ಪಡ್ತಿದ್ರ, ದೊಡ್ಡ ವಿಷಯ ಬಂದರೆ ಏನಾಗುತ್ತೆ, ನನ್ನ ಮೇಲೆ ನಂಬಿಕೆ ಇಲ್ದಿರೋ ಜಾಗದಲ್ಲಿ ನಾನು ಇರೋಕೆ ಇಷ್ಟಪಡುವುದಿಲ್ಲ, ಖಂಡಿತ ಇನ್ನು ಮುಂದೆ ನಾನು ಯಾವುದೇ ಕಾರಣಕ್ಕೂ ಇಲ್ಲಿ ಕೆಲಸ ಮಾಡುವುದಿಲ್ಲ, ಹೋಗ್ತೀನಿ ಅಂತಿದ್ರೆ ಈ ಕಡೆ ನಿಜವಾಗ್ಲೂ ಕೆಲಸ ಬಿಟ್ಟು ಹೋಗ್ತಿದ್ರ ಕುಸುಮಮ್ಮ ನೀವು ಅಂತ ಹೇಳಿ ಖುಷಿ ಪಡ್ತಿದ್ದಾರೆ ಹೆಡ್ ಶೆಫ್. ನಂತರ ಈ ಕಡೆ ಕುಸುಮ ಅವರು ಅಲ್ಲಿಂದ ಕೆಲಸ ಬಿಟ್ಟು ಹೋಗ್ತಿದ್ರೆ ಈ ಕಡೆ ಓನರ್ ಅವರು ದಯವಿಟ್ಟು ಹೋಗ್ಬೇಡ ಕುಸುಮ, ಯೋಚನೆ ಮಾಡು ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಹೋಗ್ತೀನಿ ಅಂತ ತುದಿಗಾಲಲ್ಲೇ ನಿಂತಿದ್ದಾರೆ ಕುಸುಮ ಅವರು. ನಂತರ ಈ ಕಡೆ ತಾಂಡವ್ ಬಂದಿದೆ. ಈ ಕಡೆ ಬಾ ತಾಂಡವ್, ಇಲ್ಲಿ ಬಂದವರು ಸರಿಯಾಗಿ ಮಾಹಿತಿ ಕೊಡಲಿಲ್ಲ, ಹಾಗಾಗಿ ಮುಂದೆ ಯಾರಾದರೂ ಸಿಗ್ತಾರೆ ಅವ್ರನ್ನ ಹೋಗಿ ವಿಚಾರಿಸೋಣ ಅಂತ ಹೇಳಿ ಶ್ರೇಷ್ಠ ತಾಂಡವ್ನ ಕರ್ಕೊಂಡು ಹೋಗ್ತಿದ್ದಾಳೆ. ಆ ಕಡೆ ಭಾಗ್ಯ ತುಂಬ ಟೆನ್ಷನಲ್ಲಿದ್ದರೆ ಹಿತ ಸಹಾಯ ಮಾಡ್ತಾಳೆ ಅಂತ ಅನ್ನಿಸ್ತಾ ಇದೆ. ಜೊತೆಗೆ ಈ ಕಡೆ ಕುಸುಮ ಅವ್ರು ಕೂಡ ಸೊಸೆಗೆ ಹೇಳ್ಕೊಡ್ತಿದ್ರು, ನಾವು ತಪ್ಪು ಮಾಡಿಲ್ಲ ಅಂದಮೇಲೆ ಅಲ್ಲಿ ನಾವು ತಪ್ಪು ಮಾಡಿಲ್ಲ ಅನ್ನೋದನ್ನು ಸಾಬೀತುಪಡಿಸ್ಬೇಕೇ ಹೊರತು ಅದನ್ನು ಬಿಟ್ಟು ತಲೆ ತಗ್ಸಿ ಅದನ್ನು ಒಪ್ಕೊಂಡು ಅಲ್ಲಿಂದ ಜಾಗ ಖಾಲಿ ಮಾಡಬಾರ್ದು ಅಂತ ಹೇಳ್ತಿದ್ರು. ಅದನ್ನೇ ಇವತ್ತು ಕುಸುಮ ಅವ್ರು ಕೂಡ ಅನುಸರಿಸ್ತಾರ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಖಂಡಿತ ಈ ಕಡೆ ಹಿತ ಮತ್ತು ಭಾಗ್ಯ ಇಬ್ಬರು ಕೂಡ ಸೇರ್ಕೊಂಡಿದೆ ಯಾವುದೇ ಕಾರಣಕ್ಕೂ ಅವ್ರ ಮುಂದೆ ತಾನು ಹೋಗೋಕ್ಕಾಗಲ್ಲ ಅಂತ ಹೇಳಿ ಈ ಕಡೆ ಹಿತ ಶ್ರೇಷ್ಠ ಮತ್ತು ತಾಂಡವ್ಗೆ ಅಟೆಂಡ್ ಮಾಡೋಕೆ ಹೋಗ್ತಿದ್ದಾರೆ. ಹಾಗಾಗಿ ಇಲ್ಲಿ ಹಿತ ಮಾಡಬೇಕಾಗಿರೋ ಕೆಲಸನ ಭಾಗ್ಯ ಮಾಡಬೇಕಾಗಿದೆ. ಈ ಕಡೆ ಟೇಬಲ್ ಹತ್ರ ಹೋಗಿದೆ, ಅವ್ರು ಏನೇನು ಹೇಳ್ತಾರೆ ಅನ್ನೋದು ಎಲ್ಲವನ್ನ ಕೂಡ ಮೆನ್ಯೂಲ್ ಟಿಕ್ ಮಾಡ್ಕೋತಾಳೆ. ಟಿಕ್ ಮಾಡ್ಕೊಂಡು ಬಂದಿದ್ದೆ ಇಲ್ಲಿ ಶೆಫ್ ಹತ್ರ ಬಂದು ಈ ಮೆನ್ಯೂಲ್ ಏನೇನದ ಎಲ್ಲವನ್ನ ಕೂಡ ಬೇಕು ಆರ್ಡರ್ ಆಗಿದೆ ಅಂತ. ನಂತರ ನೋಡಮ್ಮ, ಈ ಮೆನುನೆಲ್ಲ ಈ ರೀತಿ ತೊಗೊಂಡು ಬರಬಾರ್ದು, ಅಲ್ಲೇ ಇಡಬೇಕು ಅಂದಾಗ ಬರ್ಕೊಳ್ಳೋದು ಕಷ್ಟ ಆಗುತ್ತೆ ಸರ್, ಅದಕ್ಕೋಸ್ಕರ ಅಂತ ಹೇಳ್ತಿದ್ದಾಳೆ. ಏನಮ್ಮ ಈ ರೀತಿ ಮಾತಾಡ್ತಿದ್ಯಾ, ನಿನ್ನಂಥವಳನ್ನ ನನ್ನ ಇಷ್ಟು ಸರ್ವೀಸಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇರೋದು ಅಂತ ಹೇಳಿ ರೇಗ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ? ಈ ಕಡೆ ಶ್ರೇಷ್ಠ ತಾಂಡವ್ಗೆ ಅಟೆಂಡ್ ಮಾಡ್ತಿರೋದು ಅಲ್ಲಿ ಹಿತ ಆಗದಾಳೆ. ಈ ವಿಷಯ ಏನಾದರೂ ಗೊತ್ತಾಗ್ಬಿಡತ್ತಾ ಈ ಕಡೆ ಸೂಪರ್ವೈಸರ್ಗೆ? ಆನಂತರ ಏನಾಗುತ್ತೆ? ಹೋಗೋ ಮಧ್ಯೆ ಶ್ರೇಷ್ಠ ತಾಂಡವ್ ಭಾಗ್ಯನ ನೋಡ್ತಾರ ಅಥವಾ ತಾಂಡವ್ನ ನೋಡ್ಬಿಡ್ತಾಳ ಭಾಗ್ಯ? ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.